ಹಲೋ ಫ್ರೆಂಡ್ಸ್, ಇತ್ತೀಚೆಗೆ ಪುಣೆಯಲ್ಲಿ ಒಂದು ಘಟನೆ ನಡೀತು. ಒಬ್ಬ ವ್ಯಕ್ತಿ ಮಂಚದ ಮೇಲೆ ಮಲಗಿ ಮೊಬೈಲ್ ನೋಡ್ತಾ ಇದ್ದ. ಅವನ ನಾಯಿ ಮಂಚದ ಕೆಳಗೆ ಮಲಗಿತ್ತು. ಮಧ್ಯರಾತ್ರಿ ಚಿರತೆಯೊಂದು ಎಚ್ಚರವಾಗಿಯೇ ಇದ್ದ ವ್ಯಕ್ತಿಗೆ ಗೊತ್ತೇ ಆಗದ ಹಾಗೆ ಮಂಚದ ಕೆಳಗಿದ್ದ ನಾಯಿಯನ್ನು ಹೊತ್ತೊಯ್ದಿದೆ. ಇದು ಹೇಗೆ ಸಾಧ್ಯ? ಸ್ನೇಹಿತರೆ, ನಾನು ಡಾಕ್ಟರ್ ಎಸ್ ಬಿ ರವಿಕುಮಾರ್ ಮತ್ತೊಮ್ಮೆ ನಿಮ್ಮನ್ನು ಚಾನೆಲ್ಗೆ ಸ್ವಾಗತಿಸ್ತಾ, ಬನ್ನಿ ಈ ದಿನ ಚಿರತೆ ನಿಶ್ಶಬ್ದವಾಗಿ ಹೇಗೆ ಬೇಟೆಯಾಡುತ್ತೆ ಅನ್ನೋದನ್ನು ನೋಡೋಣ. ನಾಯಿಯ ಶಬ್ದ ಗ್ರಹಿಸುವ, ವಾಸನೆ ಹಿಡಿಯುವ ಶಕ್ತಿ ಅದ್ಭುತ ಅನ್ನೋದನ್ನು ನೀವು ಹಿಂದಿನ ವಿಡಿಯೋಗಳಲ್ಲಿ ನೋಡಿದ್ದೀರಿ. ಆದರೂ ಚಿರತೆ ಮಲಗಿರುವ ನಾಯಿ ಎಚ್ಚರಗೊಳ್ಳದಷ್ಟು, ಮೊಬೈಲ್ ನೋಡ್ತಿದ್ದ ವ್ಯಕ್ತಿಗೆ ಗೊತ್ತಾಗದಷ್ಟು ನಿಶ್ಶಬ್ದವಾಗಿ ನಾಯಿಯನ್ನು ಬೇಟೆಯಾಡಿದೆ. ಸಣ್ಣ ಶಬ್ದವೂ ಆಗದಂತೆ ಚಿರತೆ ನಡೆಯೋದು ಹೇಗೆ? ಇದಕ್ಕೆ ಕಾರಣ ಚಿರತೆಯ ದೇಹದ ರಚನೆ ಮತ್ತು ಬೇಟೆಯಾಡುವ ಚಾಣಾಕ್ಷತನ. ದೇಹದ ರಚನೆಯನ್ನು ನೋಡೋದಾದರೆ ಚಿರತೆಯ ಬೆನ್ನುಮೂಳೆ ವರ್ಟೆಬ್ರಲ್ ಕಾಲಮ್ ಬಹಳ ಉದ್ದವಾಗಿದೆ. ಬೆನ್ನುಮೂಳೆಗಳ ಮಧ್ಯದ ಡಿಸ್ಕ್ಗಳು ದೊಡ್ಡದಾಗಿವೆ. ಅವಶ್ಯಕತೆಗೆ ಅನುಸಾರವಾಗಿ ಹಿಗ್ಗುವಷ್ಟು ಮತ್ತು ಕುಗ್ಗುವಷ್ಟು ಎಲಾಸ್ಟಿಕ್ ಆಗಿವೆ. ಇದರಿಂದ ಚಿರತೆ ತನ್ನ ಬೆನ್ನುಮೂಳೆಯನ್ನು ಅತ್ಯಂತ ಉದ್ದವಾಗಿ ಹಿಗ್ಗಿಸಿ ಬಹುದೂರಕ್ಕೆ ಹೆಜ್ಜೆಯನ್ನು ಇಡಬಲ್ಲದು. ಹೆಜ್ಜೆ ಮೇಲೆ ಹೆಜ್ಜೆಯನ್ನು ಕೂಡ ಇಡಬಲ್ಲದು. ಚಿರತೆಗೆ ರಿಟ್ರಾಕ್ಟಬಲ್ ಅಂದರೆ ಹಿಂತೆಗೆದುಕೊಳ್ಳಬಹುದಾದ ಉಗುರುಗಳಿವೆ. ಪಾದಗಳು ಮಾಂಸಲವಾಗಿವೆ. ಬೇಕಾದಾಗ ಉಗುರುಗಳನ್ನು ಹಿಂದೆ ಕೆಳೆದುಕೊಂಡು ಪಾದವನ್ನು ದಿಂಬಿನಂತೆ ಮಾಡಿಕೊಂಡು ಎಚ್ಚರಿಕೆಯಿಂದ ಕಾಲನ್ನು ನೆಲಕ್ಕೆ ಊರುತ್ತೆ. ಒಣಗಿದ ಎಲೆಯಂಥ ಶಬ್ದ ಮಾಡುವ ವಸ್ತುಗಳ ಮೇಲೆ ಹೆಜ್ಜೆ ಇಡುವಾಗ ದಿಂಬಿನಂಥ ಇದರ ಮಾಂಸಲ ಪಾದ ಶಾಕ್ ಅಬ್ಸಾರ್ಬರ್ನಂತೆ ಕೆಲಸ ಮಾಡುತ್ತೆ. ಜೊತೆಗೆ ಪಾದದ ಸುತ್ತಲೂ ಇರುವ ಕೂದಲು ಅಲ್ಪ ಸ್ವಲ್ಪ ಶಬ್ದವನ್ನು ಹೊರಬರದಂತೆ ಮಾಡುತ್ತೆ. ಚಿರತೆ ನಾವು ಕೇಳದ ಸೂಕ್ಷ್ಮ ಶಬ್ದಗಳನ್ನು, ಅತ್ಯಂತ ತೆಳುವಾದ ವಾಸನೆಯನ್ನು ಗ್ರಹಿಸಬಲ್ಲದು. ಮಂದವಾದ ಬೆಳಕಿನಲ್ಲಿಯೂ ಚೆನ್ನಾಗಿ ನೋಡಬಲ್ಲದು. ಇದರ ವಿಸ್ಕರ್ಸ್ ಅಂದರೆ ಮುಖದ ಮೇಲಿನ ದಪ್ಪವಾದ ಕೂದಲುಗಳು ಅತ್ಯಂತ ಸೂಕ್ಷ್ಮ ಸಂವೇದಿಗಳಾಗಿವೆ. ಇವುಗಳ ಮೂಲಕ ಚಿರತೆ ತನ್ನ ಮುಂದಿರುವ ವಸ್ತು, ಪ್ರಾಣಿ ಮುಂತಾದ ಎಲ್ಲ ಅಡೆತಡೆಗಳ ವಿವರವನ್ನು ಪಡೆಯೋದ್ರಿಂದ ಸೂಕ್ತ ನಿರ್ಧಾರ ತಗೊಂಡು ಶಬ್ದವಾಗದಂತೆ ಚಲಿಸಬಲ್ಲದು. ವಿಸ್ಕರ್ಸ್ ಬಗ್ಗೆ ಹೆಚ್ಚಿನ ಮಾಹಿತಿಯ ವಿಡಿಯೋ ಇದೆ, ಲಿಂಕನ್ನು ಕೆಳಗೆ ಕೊಟ್ಟಿದ್ದೇನೆ, ದಯವಿಟ್ಟು ನೋಡಿ. ಇನ್ನು ಚಿರತೆಯ ಬೇಟೆಯಾಡುವ ಚಾಣಾಕ್ಷತನದ ಬಗ್ಗೆ ನೋಡೋದಾದರೆ, ಬೇಟೆಯನ್ನು ಕಂಡಾಗ ಚಿರತೆ ತಲೆಯನ್ನು ತಗ್ಗಿಸಿ ತನ್ನ ದೇಹದ ಎತ್ತರವನ್ನು ಕಡಿಮೆ ಮಾಡಿಕೊಳ್ಳುತ್ತೆ, ಬಲಿಪ್ರಾಣಿಗೆ ಕಾಣದಂತೆ ನಡೆಯುತ್ತೆ. ಅದು ತನ್ನನ್ನು ಗಮನಿಸಬಹುದು ಅನಿಸಿದರೆ ತಕ್ಷಣ ನಿಶ್ಚಲವಾಗಿ ಬಿಡುತ್ತೆ. ತನ್ನ ದೇಹದ ಯಾವುದೇ ಭಾಗವನ್ನು ಅಲುಗಾಡಿಸದಂತೆ ಅದೇ ಭಂಗಿಯಲ್ಲಿ ನಿಂತು ತಾಳ್ಮೆಯಿಂದ ಕಾಯುತ್ತೆ. ಅದರ ಗಮನ ಬೇರೆ ಕಡೆ ತಿರುಗಿದ ಮೇಲೆ ಮುಂದುವರಿಯುತ್ತೆ. ಚಿರತೆ ನಡೆಯುವಾಗ ಮುಂದಿನ ಕಾಲಿನ ಹೆಜ್ಜೆ ಗುರುತಿನ ಮೇಲೆ ಕರಾರುವಾಕ್ಕಾಗಿ ತನ್ನ ಹಿಂದಿನ ಕಾಲನ್ನು ಇಡುತ್ತೆ. ಇದನ್ನು ಡೈರೆಕ್ಟ್ ರಿಜಿಸ್ಟರಿಂಗ್ ಅಂತಾರೆ. ಇದರಿಂದ ಬೇರೆ ಜಾಗದಲ್ಲಿ ಹೆಜ್ಜೆ ಇಟ್ಟು ಶಬ್ದ ಆಗಬಹುದಾದ ಸಾಧ್ಯತೆ ಕಡಿಮೆ ಆಗುತ್ತೆ. ಬೇಟೆ ತನ್ನ ಅಳತೆಯ ಒಳಗೆ ಬಂದಿದೆ ಅನಿಸಿದರೆ ತಕ್ಷಣ ಶರವೇಗದಲ್ಲಿ ಮುನ್ನುಗ್ಗಿ ಬೇಟೆಗೆ ಕೂಗೋದಕ್ಕೂ ಆಸ್ಪದ ಕೊಡದ ಹಾಗೆ ಕುತ್ತಿಗೆಯನ್ನು ಕಚ್ಚಿ ಹಿಡಿದು ಹೊತ್ತೊಯ್ಯುತ್ತೆ.
ಹುಲಿ ನಾಯಿಯನ್ನು ಬೇಟೆಯಾಡೋದು ಕಡಿಮೆ, ಆದರೆ ಚಿರತೆಗೆ ನಾಯಿಗಳು ಅಂದರೆ ಬಹಳ ಇಷ್ಟ. ಹಾಗಾಗಿ ನಾಯಿಗೆ ಹುಲಿಗಿಂತಲೂ ಚಿರತೆಯನ್ನು ಕಂಡ್ರೆ ತುಂಬ ಭಯ. ಎಷ್ಟು ಅಂದರೆ ನಾಯಿಗೆ ಚಿರತೆಯ ವಾಸನೆ ಬಡಿದ್ರೆ ಸಾಕು, ಹೊರ ಬರೋದಿಲ್ಲ, ಬೊಗಳ ಧೈರ್ಯವನ್ನು ಮಾಡೋದಿಲ್ಲ. ಅದರಿಂದಲೇ ಮನುಷ್ಯ ಮಂಚದ ಮೇಲೆ ಎಚ್ಚರವಾಗಿದ್ದರೂ ಅವನಿಗೆ ಯಾವುದೇ ಸುಳಿವನ್ನು ಕೊಡದೆ ಮಂಚದ ಕೆಳಗಿನ ನಾಯಿಯನ್ನು ಚಿರತೆ ಹೊತ್ತೊಯ್ಯೋದು ಸಾಧ್ಯವಾಗಿದೆ. ಸ್ನೇಹಿತರೆ, ಇದು ಚಿರತೆ ಹೇಗೆ ಯಾವ ಸುಳಿವನ್ನು ಕೊಡದೆ ತನ್ನ ಬೇಟೆಯ ಮೇಲೆ ಎರಗಬಹುದು ಅನ್ನೋ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಅಂತ ಕೋರ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.